Hi, hello, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಜಯಂತ್ ಚಕ್ರವರ್ತಿ. ಸೊ Kannada Filmistry ಯ ಇವತ್ತಿನ ಹೊಸ ಕಣ್ಣಿನಲ್ಲಿ ಪ್ರತಿ ಶುಕ್ರವಾರ ಹೊಸಬರು ಹೊಸ ಸಿನಿಮಾಗಳು ಬರ್ತಾ ಇರುತ್ತೆ. ಜೊತೆಗೆ ಸೊ ನಮ್ಮ ರಿಯಾಲಿಟಿ ಸ್ಟಾರ್ ಸೊ Sunami kitty ಅವರು ನಮ್ಮ ಜೊತೆ ಇದ್ದಾರೆ. ಸರ್ welcome, ನಮಸ್ಕಾರ.
ಸರ್ ಹಾಯ್, ಚೆನ್ನಾಗಿದ್ದೀನಿ ನಾನು, ಸೂಪರ್ ಆಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ಓಪನ್ ಆಗಿ ಹೇಳ್ತೀನಿ, ಸೊ ಇತ್ತೀಚೆಗೆ ಅಂದರೆ ಲಾಸ್ಟ್ ಒಂದು 2-3 ಇಯರ್ಸಿಂದ ಕಾಂಟ್ರವರ್ಸಿಗಳೆಲ್ಲ ಸ್ವಲ್ಪ ನಿಮ್ಮ ಸದ್ದು ಜಾಸ್ತಿ ಮಾಡ್ತಾ ಇದ್ರಿ.
ಹ್ಞೂ ಹಾಂ, ಹೌದು ಹೌದು ಹೌದು.
ಫಸ್ಟ್ ಟೈಮ್ ಸಿನಿಮಾ ಮಾಡಿದ್ದೀರಾ, ತುಂಬ ಕಷ್ಟಪಟ್ಟು.
ಹ್ಞೂ ಹೌದು.
ಸೊ ಆ್ಯಕ್ಚುಲಿ ಇವಾಗ ಗೆಲುವು ಬೇಕು ನಿಮಗೆ, ಸೊ ಅದಕ್ಕೋಸ್ಕರ ತುಂಬ ಕಷ್ಟಪಟ್ಟಿದ್ದೀರಾ.
ಹ್ಞೂ ಹೌದು
ನಾನು ಕೇಳ್ತಾ ಇದ್ದೆ ಇಷ್ಟೊತ್ತು ಕೆಲವು ಸಂದರ್ಶನಗಳಲ್ಲಿ.
ಹೌದು ಸರ್, ಹೌದೌದು.
ಸೊ ಹೇಗಿದ್ದೀರಾ ಆ್ಯಕ್ಚುಲಿ?
ನಾನು ತುಂಬ ಚೆನ್ನಾಗಿದ್ದೀನಿ ಸರ್. ಕಾಂಟ್ರವರ್ಸ್ ಎಲ್ಲ ಮುಗೀತು, ಯಾವುದು ಇಲ್ದೇ ಈಗ ಆರಾಮಾಗಿ Kora ಅಂತ ಒಂದು ಸಿನಿಮಾ ಮಾಡಿಕೊಂಡು ಇವಾಗ ಎಂಟ್ರಿ ಕೊಡ್ತಾ ಇದ್ದೀನಿ. ನೋಡೋಣ ನೆಕ್ಸ್ಟ್ ಲೆವೆಲಲ್ಲಿ ಏನೇನು ಆಗುತ್ತೆ, ಆಗಲಿ, ಒಳ್ಳೇದಾಗಲಿ ಅನ್ನೋದೇ ನಮ್ಮ ಆಸೆ.
ನಿಮ್ಮ ಫೇಸ್ ಒಂಚೂರು ಚೇಂಜ್ ಆಗಿದೆಯಲ್ಲ, ಯಾಕೆ ಅಂತ?
ಏನು ಸರ್, ಕರ್ಗಾಗಿದ್ದೀನಾ ಬೆಳಗಾಗಿದ್ದೀನಾ?
ಕಲರ್ ವಿಚಾರ ಸ್ವಲ್ಪ ಫೇಸಲ್ಲಿ ಗಾಯಗಳೆಲ್ಲ ಕಾಣ್ತಾ ಇದೆ.
ಅದೆಲ್ಲ ಇದು ಏಟ್ಗಳು ಬಿದ್ದಿದೆ ಸರ್ ಸಿನಿಮಾ ಶೂಟಿಂಗಲ್ಲಿನೇ.
ಓಕೆ,
ಹಾಂ, ಸಿನಿಮಾ ಶೂಟಿಂಗಲ್ಲಿ ಏಟ್ ಬಿದ್ದಿತ್ತು, ಅವೆಲ್ಲ ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ, ಫೈಟಲ್ಲೆಲ್ಲ ಟ್ರೈಲರೆಲ್ಲ ನೋಡಿದ್ದೀರಾ ನೀವು?
ಹಾಂ ಸರ್, ನೋಡಿ.
ಟ್ರೈಲರ್ಲೆಲ್ಲ ಏಟ್ ಬಿದ್ದಿತ್ತು ಸುಮಾರು. ಈಗ ಪರವಾಗಿಲ್ಲ, ಎಲ್ಲ ಆರಾಮಾಗಿದ್ದೀನಿ, ಸೂಪರ್ ಆಗಿದ್ದೀನಿ.
ಓಕೆ, ಆರಾಮಾಗಿದ್ದೀರಾ? ಸೂಪರ್. ಯಾ, ಸೊ ಹೇಗಿದ್ದೀರಾ ನೀವು?
ನಾನ್ ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಹಾ,
ಸೊ ಕಾಕ್ಟೇಲ್ ಆದಮೇಲೆ ಸೊ ನೆಕ್ಸ್ಟ್ ಸಿನಿಮಾ.
ಹೌದೌದು, ಕಾಕ್ಟೇಲ್ ಆದ್ಮೇಲೆ ಈ ಸಿನಿಮಾ ಇವಾಗ ರಿಲೀಸ್.
ಸೊ ಅದೇನು ಕೆ ಅನ್ನೋದು ತುಂಬಾ ಸಿಮಿಲರ್ ಎಲ್ಲ ಜಾಸ್ತಿ ಕನೆಕ್ಟ್
ಗೊತ್ತಿಲ್ಲ, ನೆಕ್ಸ್ಟ್ ನಾನು ಮೋಸ್ಟ್ಲಿ ನಾನು ನೆಕ್ಸ್ಟ್ ಥರ್ಡ್ ಮೂವಿಗೂ ಅದೇ ಆಗುತ್ತೆ ಕಾಣುತ್ತೆ.
ಅದೇನಾ?
ನಂದು ಕೆ ಕಿಟ್ಟಿ, Sunami kitty.
ಹೌದು, Kitty ಜೊತೆ.
ಹೌದು.
ಹೌದು.
ಓಕೆ, ಸೊ ನೀವು ಆರಾಮಾಗಿದ್ದೀರಾ?
ಹಾಂ ಹ್ಞೂ
ನಾನ್ ಸೂಪರ್ ಆಗಿದ್ದೀನಿ sir.
Okay, so and Kora ಸಿನಿಮಾಗೆ ಬರೋದಾದ್ರೆ, ಸೊ ನನ್ಗೆ ಅನಿಸ್ತಂಗೆ ನಾನು ಸ್ವಲ್ಪ ರಿಸರ್ಚ್ ಮಾಡಿದ ಪ್ರಕಾರ ಕಂಪ್ಲೀಟ್ ಬುಡಕಟ್ಟು ಜನಾಂಗದ ಬಗ್ಗೆ ಸಿನಿಮಾಗಳು ಕಮ್ಮಿ, ಅಂದ್ರೆ ಕಮರ್ಷಿಯಲ್ ಆಗಿ ತಗೊಂಡ್ಬಂದಿದ್ದಾರೆ.
ಹ್ಞೂ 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 ಕಾಂತಾರ.
ಎಕ್ಸಾಂಪಲ್ ರಣವಿಕ್ರಮ, ಇದು ಯಾರೋ ಗಜಕೇಸರಿ, ಸೊ ಈ ತರ ಸಿನಿಮಾಗಳಲ್ಲಿ ಬಂದಿದೆ, ಕಮರ್ಷಿಯಲಿ ತೋರಿಸಿದ್ದಾರೆ. ಬಟ್ ನಿಮ್ದು ಕಂಪ್ಲೀಟ್ ಆ ಒಂದು ಬ್ಯಾಕ್ ಫಸ್ಟ್ ಟೈಮ್ ಟ್ರೈ ಮಾಡಿದ್ರ ಅಂತ.
ಇಲ್ಲ ಸರ್, ಇದು 8 ಇಯರ್ಸ್ ಬ್ಯಾಕಲ್ಲಿ ಒಂದು ಬುಡಕಟ್ಟ ಜನಾಂಗದಿಂದ ಇರುತ್ತೋ, ಅಲ್ಲಿ ಫಾರೆಸ್ಟ್ ಆಗಿ ಆಫೀಸರ್ಗಳು ಏನೇನು ಕಷ್ಟ ಕೊಟ್ಟಿದ್ದಾರೆ, ಏನೇನು ಮಾಡಿದ್ದಾರೆ, ಆ ಬೇಸ್ ತಗೊಂಡು ಕಮರ್ಷಿಯಲಾಗಿ ಮಾಡಿದ್ದೀವಿ. ಸ್ಕ್ರೀನ್ ಪ್ಲೇ ಬೇರೆ ಥರ ಹೋಗುತ್ತೆ, ಅದೇ ಥರ ಡೀಪಾಗಿ ತೋರಿಸಿಲ್ಲ, ಬಟ್ ಬೇರೆ ಥರ. ಈಗ ಜನಕ್ಕೆ ಇಷ್ಟ ಆಗಬೇಕು, ಫ್ಯಾಮಿಲಿ ಬಂದರೆ ಫ್ಯಾಮಿಲಿಯವ್ರಿಗೆ ಇಷ್ಟ ಆಗಬೇಕು, ಹುಡುಗ ಹುಡುಗಿರು ಬಂದರೆ ಲವ್ ಸ್ಟೋರಿ ಒಂದು ಇಷ್ಟ ಆಗಬೇಕು, ಮತ್ತು ಅವ್ರ ತಂದೆ ತಾಯಿಗಳು ಬಂದರೆ ಸೆಂಟಿಮೆಂಟ್ ಇಷ್ಟ ಆಗಬೇಕು, ನಮ್ಮಂಥ ಯುವಕರು ಮಾಸ್ ಹುಡುಗರುಗಳು ಬಂದರೆ ಫೈಟ್ ಇಷ್ಟ ಆಗಬೇಕು. ಆ ಥರ ಒಂದು ಬೇಸಲ್ಲಿ ಮಾಡಿಕೊಂಡು ಈ ಶ್ರೀಸ್ ಅವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲನೂ ಮಿಕ್ಸ್ ಮಾಡಿ ಒಂದು ಫಿಕ್ಸ್ ಆಗುವಂಥ ಒಂದು ಕತೆ ಮಾಡ್ಕೊಂಡಿದ್ದಾರೆ. ಮತ್ತು Varatashree ಯಲ್ಲಿ ಒರ್ಟ ನೀವು ನೋಡಿರ್ಬೋದು, ಒರ್ಟ ಸಿನಿಮಾದಲ್ಲಿ ಒಂದು ಒಳ್ಳೆ 100 ಡೇಸ್ ಮೂವಿ ಕೊಟ್ಟಿದ್ರು. ಈ ಕೋರದಲ್ಲೂ ನೆಕ್ಸ್ಟ್ ಲೆವೆಲಲ್ಲಿ ಎಲ್ಲ ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೂ ಡೆಪ್ತ್ ಇರೋಂಥ ಒಂದು ಕ್ಯಾರೆಕ್ಟರ್ ಕೊಟ್ಟು ಒಂದು ಕೋರನ್ನು ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಇದಕ್ಕೆಲ್ಲ ಸಾಥ್ ಕೊಡ್ತಿರೋದು P Murthy, ಪ್ರೊಡ್ಯೂಸರು. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿ ನಮ್ಮನ್ನ ರಿಯಾಲಿಟಿ ಶೋ ಅಲ್ಲಿ ಬೇರೆ ಮಾಡಿದ್ದು ಬೇರೆ, ಈ ರಿಯಾಲಿಟಿ ಶೋ ಇಂದ ನಮ್ಮ ಸಿನಿಮಾಗೆ ಲಾಂಚ್ ಮಾಡ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಅವರು ಖಳನಾಯಕನಾಗಿ ಆಕ್ಟ್ ಮಾಡಿದ್ದಾರೆ. ಕೋರಾದಲ್ಲಿ ವಿಲನ್ ಕಟೋರ್ ಅನ್ನೋ ಒಂದು ಕ್ಯಾರೆಕ್ಟರ್ ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಸೇರಿ ಒಂದೊಳ್ಳೆ ಮ್ಯಾನರಿಸಮ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ನನ್ನ ಪಾರ್ಟ್ನರಾಗಿ Charishma ಅವರವರು ತುಂಬ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತು Charishma ದು ನಮ್ಮದು ಲವ್ ಸೀನ್ ತುಂಬ ಚೆನ್ನಾಗಿ ಇಷ್ಟಪಡ್ತೀರಾ. ಬಟ್ ಅವ್ರು ಬರಲ್ಲ, ನಾನೇ ಹೋಗ್ತೀನಿ ಅವ್ರು ಹುಡಿಕೊಂಡು ಬನ್ನಿ ಬನ್ನಿ ಮಾಡೋಣ ಅಂತ. ಬಟ್ ಬೇರೆ ಥರ ಇರುತ್ತೆ ಅದು, ಹೇಳಕ್ಕೆ ಮಜಾ. ಬಟ್ ನಾವು ಅಲ್ಲಿ ಸೆಟ್ಟಲ್ಲಿ ಮಾಡ್ಬೇಕಾದ್ರೆ ಒಂದು ಒಳ್ಳೆ ಕ್ವಾಟ್ಲೆ ಇತ್ತು, ತಮಾಷೆ ಇತ್ತು, ಕೀಟ್ಲೆ ಇತ್ತು. ಮತ್ತು ಯಾರಿಗೂ ಇಡೀ ಸೆಟ್ಟಲ್ಲಿ ಯಾರಿಗೂ ಸ್ಲಿಪ್ಪರ್ ಹಾಕಿಸ್ತಿರ್ಲಿಲ್ಲ, ಎಲ್ಲ ಬರೀ ಕಾಲಲ್ಲೇ ಕಾಡಲ್ಲಿ ಫಸ್ಟ್ ಮಾಡಿದ್ದು. ಬುಡಕಟ್ಟು ಜನಗಳು ಯಾವ ಥರ ವೇಷಭೂಷೆಗಳಿತ್ತು ಅದನ್ನ ಅದೇ ಥರ ಸೀಕ್ವೆನ್ಸ್ನ ಕ್ರಿಯೇಟ್ ಮಾಡಿ ಮಾಡಿರೋದು. ಮತ್ತು ಎಲ್ಲ ಕಡೆನೂ ಸೆಟ್ ಹಾಕಿದ್ದೀವಿ, ಕ್ಯಾಮ್ರಾ ವರ್ಕು ಮೇಕಿಂಗ್ ಎಲ್ಲ ಎಕ್ಸ್ಟ್ರಾರ್ಡಿನರಿಗೆ ಬಂದಿದೆ ಸರ್.
ಅಂಡ್ ಮೇಡಮ್, ನಿಮ್ಮನ್ನು ಕೇಳಬೇಕು ಒಂದು ಸಿಚುವೇಶನ್ ಬಗ್ಗೆ.
ಹ್ಮ್
ಸಾಂಗ್ ಒಪ್ಪಿಕೊಂಡಳು ಸಾಂಗ್ ಸಖತ್ ವೈರಲ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಹೌದು.
ಸಿನಿಮಾಟೋಗ್ರಫಿ ಆಕ್ಚುಲಿ ನಂಗೆ ತುಂಬಾ
ಹ್ಮ್
Thank you, thank
ಇಷ್ಟ ಆಗಿದೆ.
hmm
you, thank you.
so ಅದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. But ಈ ಒಂದು ಪ್ರೋಸೆಸ್ ಅಂದ್ರೆ ಸಾಂಗ್ ನಡಿಬೇಕಾದ್ರೆ ಸೊ ಅವ್ರನ್ನ ಕೇಳಕ್ಕೆ ನಿಮ್ಮನ್ನ ಕೇಳ್ಬೇಕು. ಏನಕ್ಕಂದ್ರೆ ಅವರು ಈ ಒರಟ ಪ್ರಶಾಂತ್ ಅವ್ರು ಒರಟಾಯಿಂದ ಬಂದ್ರು, ಬಟ್ ಅವ್ರು ರಿಯಲ್ ಲೈಫಲ್ಲಿ ಒರಟ ಅಲ್ಲ, ನೀವು ರಿಯಲ್ ಲೈಫಲ್ಲಿ ಒರಟ ಅದು ನಾನು ಹೇಳ್ತೀನಿ.
ಹೌದು ಹೌದು. <laughs> Thank you, thank you sir. <laughs>
ಅಷ್ಟೆಲ್ಲ ಆದ್ರೂ ನೀವು ಇಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ಸಿನಿಮಾ ಕಂಪ್ಲೀಟ್ ಮಾಡಿ ಪ್ರಮೋಷನ್ ಮಾಡ್ತಿದ್ರೆ ಅಂತ ಸೊ ಯಾವ ಹೀರೋ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ.
ಹೌದು ಹೌದು ಹೌದು, ಗೊತ್ತಿಲ್ಲ.
ಬಟ್ ಆ ಸಿಚುವೇಶನ್ ಅಂದ್ರೆ ಒಂದು ಸಾಂಗ್ ನಡೀತಾ ಇರುತ್ತೆ, ತುದಿಲಿ ಇರ್ತೀರಾ, ಪಕ್ಕದಲ್ಲಿ 500 ಅಡಿ ಆಳ ಇರುತ್ತೆ, ಸೊ ಅವ್ರಿಗೆ ಒಂದು ಹೊಡೆಯುತ್ತೆ.
ಹ್ಮ್
ಸೊ
ನಿಜ ಸರ್. ಅದು ಆ್ಯಕ್ಚುಲಿ ನನ್ನ ಒಂದು ಕಹಿ ಘಟನೆ ಅಂದರೆ ಈ ಸಿನಿಮಾದಲ್ಲಿ ಅಂದರೆ ಅದೇ ಸರ್, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಊಟ ಮಾಡಿಸ್ತಾ ಇರ್ತೀನಿ ಸರ್, ಹೆಲಿಕ್ಯಾಮ್ ಬಂದ್ಬಿಟ್ಟು ನನಗೆ ಹೋಯ್ತು, ಅವನಿಗೆ ಹೋಯ್ತು, ನಂಗೆ ಅರ್ಥನೇ ಆಗಿಲ್ಲ.
ಹ್ಮ್
ಬಟ್ ಅವ್ನ ಅಮ್ಮ ಅಂತ ಕಿರ್ಚುವಾಗ ಅವ್ನು ಇನ್ನೇನು ಅಂದರೆ ಆ ಕಡೆ ಬಿದ್ದುಬಿಟ್ಟಿದ್ರೆ ಸರ್, ಅದೇ
ಹ್ಮ್
ಅದೇ
ಅಲ್ವಾ ಬೆಟ್ಟದ ಕೆಳಗಿಂದ ಬಿಟ್ಬಿಡಿ, ಇದು ಕಣ್ಣು ಏನೋ ಒಂದು ಆಗ್ಬಿಡುತ್ತೆ ಅಂತ ಬಿಟ್ಬಿಟ್ಟಿದ್ರೆ ಅದು ಮತ್ತೆ ಹಿಡ್ಕೊಂಡು ಅವನು ಹಾಸ್ಪಿಟ್ಲ್ ಕರೆಸಿ, ಬಟ್ ಅವ್ನ ಡೆಡಿಕೇಶನ್ ನೋಡಿ ಸರ್, ಹಾಸ್ಪಿಟ್ಲ್ಗೆ ಹೋಗಿ ಸ್ಟಿಚಸ್ ಎಲ್ಲ ಹಾಕ್ಬಿಟ್ಟು ಪುನಃ ಬಂದಿದ್ದಾನೆ ಅವನು
ಹ್ಮ್ ಹೌದು.
ಅದೇಂಗ್ ಸರ್, ಅದೇಂಗ್ ಮ್ಯಾನೇಜ್ ಮಾಡಿದ್ರಿ ಅಂತ ಆಮೇಲೆ ಮತ್ತೆ ಶೂಟಿಂಗ್
ಸೆಟ್ಟಿಗೆ.
ಮ್ಯಾನೇಜರ್
ಎಲ್ಲ ಸ್ಟಾರ್ಟ್ ಮಾಡಿದ್ರಿ?
ಶೂಟಿಂಗ್ ಹೌದು, ಟವಲ್ ಕಟ್ಕೊಂಡಿದ್ದಾರೆ ನೋಡಿ, ಅದು ಫುಲ್.
ಆ ಸೀನ್ಸ್ ಅಲ್ಲೆಲ್ಲ ಬರ್ತದೆ.
ಹೌದು, ಅದು ಅವ್ನು ಆ ಕಡೆ ಫೇಸ್ ಮಾಡಿದ್ದಾರೆ, ಫೇಸ್ ಈ ಕಡೆ ರಿವೀಲ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆ ಕಡೆ ಫೇಸ್ ಮಾಡಿದ್ದಾನೆ ಅವರು ಇದನ್ನ.
ಓಕೆ, ಹೇಗೆ
ಅದರಲ್ಲೂ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಅಂದರೆ ಏನು ಗೊತ್ತಾ ಸರ್, ಏನಕ್ಕೆ ಮಾಡಬೇಕು ಅಂದರೆ ಅಷ್ಟು ದೂರ ಹೋಗಿರ್ತೀವಿ, ಅಷ್ಟು ಜನ ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳು, ಜೂನಿಯರ್ ಆರ್ಟಿಸ್ಟ್ಗಳು, ಒಂದು ಕೋರಿಯೋಗ್ರಾಫರ್ಸ್ ಎಲ್ಲ ಹೋಗಿದ್ದೀವಿ. ಈಗ ಶೂಟಿಂಗು ಈಗೇನೋ ಒಂದು ಕ್ಷಣದಲ್ಲಿ ನಿಂತೋಯ್ತು ಅಂದರೆ ಎಷ್ಟು ಹೊಟ್ಟೆ ಉರಿತದಂದರೆ, ನಾವು ಹೀರೋ ಆಗಬೇಕು, ನನ್ನ ಚೆನ್ನಾಗಿ ನೋಡಬೇಕು ಜನ ಅಂತಲೇ ತುಂಬ ಇಬ್ಬರೂ ತುಂಬ ಕ್ಯೂಟು ಲವ್ ಸ್ಟೋರಿ ಮಾಡ್ಬೇಕು ಅಂದ್ಕೊಂಡಿದ್ದೀವಿ.
ಹೌದು, ನಾವೆಲ್ಲ ಅನ್ಕೊಂಡಿದ್ವಿ ಈಗ ಪ್ಯಾಕಪ್ ಪುನಃ ವಾಪಸ್ ಹೋಗ್ಬೇಕು ಕಾಣುತ್ತೆ ಬೆಂಗಳೂರಿಗೆ ಅಂತ, ಯಾಕಂದ್ರೆ ಅಂತ ಏಟಾಗಿತ್ತು ಸರ್.
ಎಲ್ರಿಗೂ ಬೇಜಾರಾಗಿತ್ತು.
ನೀವು ಆ್ಯಕ್ಚುಲಿ ವಿಡಿಯೋಸ್ ನೀವು ನೋಡಿರ್ಬೇಕು, ಎಲ್ಲೋ ಹಾಕಿದ್ರು ಅವರು, ಫುಲ್ ರಕ್ತ ಸುರಿತಾ ಇದೆ.
ಹ್ಮ್ ಹ್ಮ್
ಅವ್ನ ಟವಲು ಅಷ್ಟೇ ಅಲ್ಲಿ ಕಟ್ಟಿದ್ದಾರೆ ನೋಡಿ.
ಹ್ಮ್ ಹ್ಮ್
ಆ್ಯಕ್ಚುಲಿ ಸಾಂಗಲ್ಲೂ ಒಂದು ಸ್ವಲ್ಪ ರಕ್ತದ ಕಲೆ ಎಲ್ಲ ತೋರಿಸುತ್ತೆ, ಅಲ್ಲಿ ತೋರಿಸಿದ್ದಾರೆ.
ಹೌದು,
ಅದು ಆ್ಯಕ್ಚುಲಿ ಅದೇ ಟವೆಲಿಂದ ಸುತ್ತಿ ಭಯಂಕರವಾಗಿತ್ತದು.
ಅಂದ್ರೆ ರಕ್ತ ಸುರಿಸಿ ತುಂಬಾ ಕಷ್ಟಪಟ್ಟು
ಕಷ್ಟಪಟ್ಟಿದ್ದೀವಿ ಸರ್.
ನಿಜ ನಿಜ.
ಹೌದು.
ಇಡ್ಲಿ ಮಾತ್ರ ಅಲ್ಲ ಸರ್, ಆ್ಯಕ್ಚುಲಿ ಸ್ಟಂಟ್ಸಲ್ಲೂ ಅಷ್ಟೇ, ಫೈಟಲ್ಲೂ ಅಷ್ಟೇ, ಅವನಿಗೆ ಏಟಾಗಿ ಅವನೇನು ಫ್ಲಿಪ್ ಮಾಡಿಕೊಂಡು ಬಿದ್ದ, ಅಲ್ಲಿ ಸ್ಟೆಪ್ಸಲ್ಲಿ ಏನೋ ಏಟ್ ಹೊಡಿತು ಅವನಿಗೆ.
ಹ್ಮ್ ಫ್ಲಿಪ್ ಮಾಡ್ಬೇಕಾದ್ರೆ ಸ್ಲಿಪ್ ಆಗ್ಬಿಟ್ಟಿತ್ತು. ಹೌದು ಹೌದು
ಕತ್ತತ್ರ ಎಲ್ಲ
ಹೌದು, ಕತ್ತು ಹತ್ರ ಹೊಡಿತು, ಸರಿಯಾಗಿ ಹೊಡಿತು ಅವನಿಗೆ.
ಹೌದು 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 ಹೌದು. ಹ್ಮ್
ಅಲ್ಲೂ ಅಷ್ಟೇ ಆಯಿತು ಮುಗೀತು ಅಂತಲೇ ಅಂದ್ಕೊಂಡಿದ್ದಿದ್ದು ನಾವು, ಪ್ಯಾಕಪ್ ಮಾಡಬೇಕು ಇನ್ನು ಮನೆಗೆ ಹೋಗ್ಬೇಕು. ಅಷ್ಟು ಅಂದ್ರೆ ಏನೋ ಸೌಂಡ್ ಬಂತಂತೆ, ನನ್ನ ಮುಂದೆ ಸೌಂಡ್ ಬೇರೆಯವ್ರಿಗೆ ಬಂತಂತೆ, ಇನ್ನೂ ಹೋಗಬೇಕು. ಅವ್ನು ಪುನಃ ಪಾಪ ಮೂವ್ ಸ್ಪ್ರೇ ಎಲ್ಲ ಹೊಡ್ಕೊಂಡು ಪುನಃ ಬಂದಿದ್ದಾನೆ ಸೆಟ್ಟಿಗೆ.
ಎಲ್ಲ ದೇವರ ಆಶೀರ್ವಾದ ಸರ್, ಸೀರಿಯಸ್ಲಿ. ಅಲ್ಲೂ ಒಂದು 600-700 ಜನ ಜೂನಿಯರ್ ಆರ್ಟಿಸ್ಟ್ಗಳು, ಕ್ಲೈಮ್ಯಾಕ್ಸ್ ಫೈಟ್ ನಡೀತೈತೆ. ಅವಾಗ ತಾನೇ ಸ್ಟಾರ್ಟ್ ಮಾಡಿದೀವಿ, ಸಡನ್ನಾಗಿ ಬೆಳಗ್ಗೆನೆ ನಿಂತೋಗ್ಬಿಟ್ರೆ ಹೆಂಗಾಗೋದು ಹೇಳಿ. ಅಷ್ಟು ಜನ ಪ್ರೊಡ್ಯೂಸರ್ ಎಲ್ಲ. ನಾನು ಯೋಚನೆ ಮಾಡಿ ಅರ್ಧ ಗಂಟೆ ರೆಸ್ಟ್ ಮಾಡಿ ದೇವರ ಆಶೀರ್ವಾದ. ಮತ್ತೆ ಅದೇನು ಪೇನ್ ಕಾಣಿಸ್ಕೋದಾನೆ ಟ್ಯಾಬ್ಲೆಟ್ಸ್ ತೊಗೊಂಡು ಒಂದು ಮೂವ್ ಸ್ಪ್ರೇ ತೊಗೊಂಡು ತಿರ್ಗಾ ಕಂಟಿನ್ಯೂ ಮಾಡಿದೆ. ನೆಕ್ಸ್ಟ್ ಲೆವೆಲಲ್ಲಿ ಬಂದಿದ್ದೆ ಫೈಟೆಲ್ಲ. ನಾವೇನು ಕಷ್ಟಪಟ್ಟು ನಾವು ಅಂದ್ಕೊಳ್ಳೋದಲ್ಲ, ಅದನ್ನ ಎಕ್ಸಿಕ್ಯೂಟ್ ಮಾಡಿ. ನಾವು ಮಾತಾಡ್ತಿರೋದು ಇವಾಗ ಥಿಯರಿ, ನಾವೇನಾರು ಆ ಕ್ಯಾಮ್ರಾ ಅಲ್ಲ ಇದು, ಆ ಕ್ಯಾಮ್ರಾ ಎತ್ತಿ ಪಕ್ಕಕ್ಕಿಟ್ಟರೆ ಅದು ಪ್ರಾಕ್ಟಿಕಲ್ಲು. ನಾವು ಹಂಗೇನೆ ಶೂಟಿಂಗಲ್ಲಿ ಎಷ್ಟೇ ಸ್ಕ್ರೀನ್ ಪ್ಲೇ ಮಾಡಿದ್ರು ಅದನ್ನ ಪ್ರಾಕ್ಟಿಕಲಾಗಿ ಮಾಡ್ಬೇಕಾದ್ರೆ ಫೀಲ್ ಆಗುತ್ತೆ ನಮಗೆ. ಏ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಕ್ಯಾಮ್ರಾದಲ್ಲಿ, ನಾವು ತುಂಬ ಚೆನ್ನಾಗಿ ಬಂದೈತೆ ಫೈಟು, ಈ ಥರ ಕಂಪೋಸಿಂಗ್ ಮಾಡಿದ್ದಾರೆ, ನಾನು ಯಾವ ಥರ ಮಾಡಬೇಕು ಅನ್ನೋ ಅದೊಂದು ಫೀಲ್ ಇದ್ದಾಗ ಇನ್ನೂ ಜೋಶ್ ಜಾಸ್ತಿ ಇರುತ್ತೆ. ನನಗೇನು ವಯಸ್ಸಾಗಿಲ್ಲ, ಏಜ್ ಇದೆ, ಬಟ್ ಎನರ್ಜಿನೂ ಇದೆ, ಮಾಡ್ಬೇಕನ್ನೋ ಒಂದು ಹಠ ಇದೆ. ಹಠ ಇದ್ದಾಗ ಏಟ್ಗಳು ಅದು ಇದು, ಆಮೇಲೆ ಕಾಂಟ್ರವರ್ಸಿ ಆದಾಗ ತಲೆ ಕೆಡ್ಸ್ಕೊಳ್ಳೋದು ಅವೆಲ್ಲ ಸೈಡ್ಗೆ ಇಟ್ಬಿಟ್ಟು ಒಂದು ಲೆಕ್ಕಾಚಾರದಲ್ಲಿ ನಾವು ಇಂಡಸ್ಟ್ರಿಯಲ್ಲಿ ಬೆಳಿಬೇಕಂದ್ರೆ ನುಗ್ಗಲೇಬೇಕು, ಏನೋ ಒಂದು ಮಾಡಿಕೊಂಡು.
ಅಂದರೆ ಒಂದು ಕಂಟೆಂಟ್ಗೆ ಹೇಳ್ತಾ ಇರೋದಲ್ಲ ಸರ್, ಇವಾಗ ಓ ಹಿಂಗೆ ಹಂಗೆ ಆಗೋಗ್ಬಿಟ್ಟಿದೆ ಅದಕ್ಕೋಸ್ಕರ ಸಿನಿಮಾ ನೋಡ್ಬಿಡಿ ನೋಡ್ಬಿಡಿ ಅಂತ ಅಲ್ಲ, ಬಟ್ ಹಾರ್ಟ್ಲಿ ನಾನು ಹೇಳ್ತಾ ಇರೋದು ಒಂದು ಡೆಡಿಕೇಶನ್ ಹೇಗಿತ್ತು, ಅವನು ಎಲ್ಲಿಂದನೋ ಬಂದವನು ಇಲ್ಲಿ ತನಕ ನಿಂತಿದ್ದಾನೆ ಅಂತಂದರೆ ಅದು ಅವನ ಶ್ರಮ, ಅವನ ಹಾರ್ಡ್ ವರ್ಕ್ ಅಲ್ವಾ, ಅದಕ್ಕೋಸ್ಕರ.
ಹ್ಞೂ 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 ಹ್ಞೂ
ಅಲ್ಲ, ಅವ್ರ ಮುಖದಲ್ಲಿ ಕಲೆಗಳೇ ಹೇಳ್ತಾ ಇದೆ, ರಿಯಲ್ ಅದು.
ಹೌದು ಹೌದು ಹೌದು, ಇದೆಲ್ಲ
ಹೌದು
ಅದನ್ನೇನೋ ಮಾಡಕ್ಕಾಗಲ್ಲ,
ಇಲ್ಲಿ ಮಾರ್ಕ್ಸ್ ಎಲ್ಲ ಹೌದು,
ಹೌದು ಹೌದು,
ಅದನ್ನ ಏನೋ ಮೆತ್ಕೊಂಡು ಏನೋ ನಾವು ತೋರ್ಸಕ್ಕಾಗಲ್ಲ.
ಅದೇ. ಅಲ್ಲ ಅಲ್ಲ,
ಸತ್ಯ ಸತ್ಯ. ನಾನು ಮೇಕಪ್ಪೇ ಮಾಡಲ್ಲ ಸರ್, ಫಸ್ಟ್ ಆಫ್ ಆಲ್.
ಓಕೆ.
ನಾರ್ಮಲಾಗಿ ಒಂದು ಮುಖ ತೊಳಿತೀನಿ, ಸುಮ್ಮನೆ ಇರ್ತೀನಿ. ನಾನು ಮೇಕಪ್ ಮಾಡ್ಕೊಂಡು ಕ್ರೀಮ್ ಹಾಕೊಂಡು ಇದೆಲ್ಲ ಮಾಡ್ಬೇಕು ಆ ಥರ ಏನು ಸೋಕಿ ಇಲ್ಲ. ಬಟ್ ಹೋಗ್ತಾ ಹೋಗ್ತಾ ಸಿನಿಮಾ ತಕ್ಕಂಗೆ ನಾವು ಇರ್ತೀವಿ. ಇದರಲ್ಲೂ ಅಷ್ಟೇ. ಈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ Charishma, ಸಿನಿಮಾದಲ್ಲಿ ನೋಡಿದಾಗ ಏನು Charishma ಹಿಂಗೆ ಕಾಣಿಸ್ತಾಳ ಅಂತ ಆ ಥರ
ಅಷ್ಟು ಕೆಟ್ಟದಾಗ ಕಾಣಲ್ಲ ಪ್ಲೀಸ್.
ಒಂದು ರೇಂಜ್ಗೆ.
ಅರೆ ಸಿನಿಮಾದಲ್ಲಿ ಚೆನ್ನಾಗಿ ಕಾಣಲ್ವಾ ಅವರು?
ಆದ್ರೆ ಡಿ ಗ್ಲಾಮರ್ ಅಲ್ವಾ ಸರ್, ಫುಲ್ಲು
ಬಾಡಿ ಗ್ಲಾಮರ್
ಇಲ್ಲ ಸರ್, ಕ್ಯೂಟ್ ಡಿ ಗ್ಲಾಮರ್ ಆದ್ರೂ ಹಳ್ಳಿ ಹುಡುಗಿರು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಸರ್, ಅದೇ ಥರ.
ಕಾಡಿನ ಕಾನ್ಸೆಪ್ಟು.
ಅದಕ್ಕಿಂತ
ನಾನು ಚೆನ್ನಾಗಿ ಕಾಣ್ತಾ ಇರ್ಲಿಲ್ಲ.
ಚೆನ್ನಾಗಿ ಕಾಣ್ತಿಲ್ಲ.
ನಾನು ಅದೇ ಹೇಳಕ್ ಬಂದಿದ್ದು, ಅದಕ್ಕಿಂತ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸ್ತಾಳೆ, ಒಂದು ಲಕ್ಷಣ ಕಾಣಿಸ್ತಾಳೆ, ಮುದ್ದಾಗಿರೋ ಒಂದು ಹುಡುಗಿ. ಮತ್ತೆ ನೀವು ಸಾಂಗಲ್ಲಿ ನೋಡಿದಾಗ ಒಂದು ಫೀಲ್ ಆಗುತ್ತೆ, ಹುಡುಗ ಹುಡುಗಿರು ಕಾಲೇಜ್ ಹುಡುಗರು ಹುಡುಗರು ಹೋದಾಗ ಏನಪ್ಪ ಜೋಡಿ ಹಿಂಗಿದೆ ಅಂತ. ನಾವೇ ಹೀರೋಯಿನ್ ಅಲ್ಲ ಅಂದಾಗ ಆ ಸಾಂಗ್ ನೋಡಿದಾಗ ಸುಮಾರು ಸತಿ ಕೇಳ್ಬೇಕು ನೋಡ್ಬೇಕು ಅನ್ಸುತ್ತೆ. ಅಷ್ಟೊಂದು ಕರ್ನಾಟಕ ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ ಆ ಸಾಂಗಿಗೆ, ಒಪ್ಪಿಕೊಂಡಳು.
ಹೌದು ಸರ್, ತುಂಬ ಜನರಿಗೆ ಇಷ್ಟ ಆಗಿದೆ ಸಾಂಗ್ಸ್,
ಎಲ್ಲ ಕಡೆನೂ ಲೊಕೇಶನ್ ಹೋಗಿದ್ದೀವಿ, ಶ್ರೀ ಸಾರು ಮತ್ತು ನಮ್ಮ ಮುಮ್ಮೂರ್ತಿ ಅಣ್ಣ ಎಲ್ಲ ಕಡೆ ಒಳ್ಳೊಳ್ಳೆ ಲೊಕೇಶನಲ್ಲೇ ಶೂಟ್ ಮಾಡಿದ್ದೀವಿ.
ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಯಾವುದಾದ್ರು ನಮ್ಮ ಮೂರ್ತಿ ಸರ್ ಅದರಲ್ಲಿ ಏ ಮಾಡಬೇಡ ಮಾಡಬೇಡ ಇಲ್ಲೇ ಅಲ್ಲಿ ಆಗಲೇಬೇಕು, ಅದು ಅಲ್ಲಿ ಶಾರ್ಟ್ ಆಗಲೇಬೇಕು, ಅದು ಏನು ಬೇಕಾದರೂ ಮಾಡಿಬಿಡ್ತಾ ಇದ್ರು ಅದಕ್ಕೆ.
ಮಾಡಲೇಬೇಕಂತ ಮಾಡಿರೋದು.
ಬಟ್ ಮೇ ಬಿ ಕಲಾವಿದರ ಸಂಘದಲ್ಲಿ ಸಾಂಗ್ ರಿಲೀಸ್ ಆಗಿತ್ತು. ಸೊ ನಾವು ಅಂದ್ರೆ ಕಂಪ್ಲೀಟ್ ಎಲ್ಲ ಅವತ್ತು ಒಂದು ಘಟನೆ ನಿಮ್ಗೆ ಹೇಳ್ತೀನಿ, ನಾನು
ಹೌದು.
ಹ್ಞೂ
ಓಕೆ
ಯೂಟ್ಯೂಬರ್ಸ್ ಎಲ್ಲ ಒಂದು ಅನ್ಕೊಂಡು ಮೈಂಡ್ ಸೆಟ್ ನಮ್ಮದು ಏನು ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ.
ಹ್ಞೂ
ಈ
ಓಕೆ
ಓಕೆ.
ಥರ Kora ಸಿನಿಮಾ ಅಂತ ಸಿನಿಮಾ ಕಿಟ್ಟವರ, ಓಕೆ ಆಯಿತು ಅಷ್ಟೇ ಇದ್ದಿದ್ದು ನಮ್ಮ ಮೈಂಡಲ್ಲಿ.
ಹ್ಞೂ ಹಾಂ
ಬಟ್ ಸಾಂಗ್ ಪ್ಲೇ ಆಗಿದ ತಕ್ಷಣ ಎಲ್ಲರೂ ಅಟೆನ್ಷನ್ ಆಗೋಯ್ತು, ಏನೋ ಮಾಡಿದ್ರಲ್ಲ ಅದು, ಏನೋ
ಹಾಂ ಸೂಪರ್ ಸೂಪರ್.
ಹೌದು
ಚೆನ್ನಾಗಿದೆಯಲ್ಲ ಇದು, ಏನೋ ಟ್ರೈ ಮಾಡಿದ್ದಾರೆ.
ಹ್ಞೂ ಹ್ಞೂ ಸಪೋರ್ಟ್ ಮಾಡೋಣ,
ಏನಕ್ಕಂದ್ರೆ ಅದು ಎಕ್ಸ್ಪೆಕ್ಟೇಷನ್ ನಮ್ಮ ದಿನ ನೋಡ್ತಾ ಇರೋದ್ರೆ ಎಕ್ಸ್ಪೆಕ್ಟೇಷನ್ ಇರಲ್ಲ. ಓಕೆ ಬರ್ತೀವಿ, ಪ್ರೆಸ್ ಮೀಟ್ ಮುಗಿಸ್ಕೊಂಡು ಹೋಗ್ತೀವಿ.
ಹೋಗ್ತೀವಿ
ಹೌದು,
ಬಟ್ ಸಡನ್ ಆಗಿ ಅಲ್ಲೇ ನೀವು ಈಗ ಕಂಪ್ಲೀಟ್ ಒಂದು ಮೀಡಿಯಾದ ಅಟೆನ್ಷನ್ ತಗೊಂಡ್ಬಿಟ್ರೆ ಫಸ್ಟ್.
ಒಂದಷ್ಟು. ಹೌದೌದು.
ಒಳ್ಳೇದು ಸರ್. ನೀವು ನಿಮಗೆ ಇಷ್ಟ ಆಯ್ತಲ್ಲ ಅಲ್ಲ, ತುಂಬಾ ಇಂಪಾರ್ಟೆಂಟ್ ಅಲ್ವಾ ಪ್ರೇಕ್ಷಕರಿಗೆ ಇಷ್ಟ ಆಗೋದು.
ಹಾಂ, ಅದೇ ನಮ್ಗೆ
ನಾವೇನೋ ನಮ್ಮ ಸಿನಿಮಾ ನಾವು ಹೇಳ್ಕೊತೀವಿ ಮಾಡ್ಕೋತೀವಿ, ನಿಮಗೆ ಎಷ್ಟು ಇಷ್ಟ ಆಗಿದೆ ಅಂತ ಹೇಳಿದ್ರೆ ಆಕ್ಚುಲಿ ಇದು ಪ್ಲಸ್ ಪಾಯಿಂಟ್ ಆಯ್ತು ಇನ್ನು.
ಅಲ್ಲ, ಮೀಡಿಯಾ ಆಗಲಿ ಆಡಿಯನ್ಸ್ ಆಗಲಿ ಯಾವುದೇ ಒಂದು ಕಂಟೆಂಟ್ ಇರೋ ಸಿನಿಮಾನ ಎಲ್ಲರೂ ಕ್ಯಾಚ್ ಮಾಡ್ತಾರೆ, ಬೆಳೆಸ್ತಾರೆ. ಈಗ ಇವ್ರ ಬೈಲೇ ಬಂದ್ಬಿಡ್ತು, ನಾವೇನೋ ಅಂದ್ಕೊಂಡು ಬಂದು ಹೆಂಗಿದೆ ಅವ್ನ ಅಟೆನ್ಷನ್, ಅದು ಅವ್ನು ನೋಡೋಕೆ ಖುಷಿ ಆಯಿತು.
ನಿಜ ನಿಜ, ಹೌದೌದು
ಅದೇ ಸರ್, ಈಗ ಟ್ರೈಲರ್ ನೋಡಿದಾಗ ನಿಮ್ಗೆ ಏನು ಅನಿಸ್ತು?
ಅದು ಚೆನ್ನಾಗಿದೆ. ಬಟ್ ಅದೇ ನಾನು ಅನ್ಕೊಂಡೆ ಕಂಪ್ಲೀಟ್ ಸಿನಿಮಾನ ಏನಾದ್ರು ಟ್ರೈಲರ್ ಇಟ್ಬಿಟ್ಟಿದಾರ, ಸಿನಿಮಾದಲ್ಲಿ ಏನಿರ್ಬೋದು ಅಂತ.
ಅಲ್ವಾ? ಹ್ಞೂ
ಹೌದೌದು.
ಡೈರೆಕ್ಟರ್ ಮಾತು ಕೇಳಿದಾಗ ಬೇರೆ ಸಿನಿಮಾ ಇದೆ ಅದು.
<laughs> ಸಿನಿಮಾದ ತುಂಬ ಇದೆ ಸರ್.
ಇಲ್ಲ ಸರ್, ಟ್ರೈಲರಲ್ಲಿ ಬರೀ ಆ್ಯಕ್ಷನ್ ಮಾತ್ರ ತೋರಿಸಿದ್ದು ಸರ್, ತುಂಬ ಇದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಅದೇ ಸೆಂಟಿಮೆಂಟ್ಸ್, ಲವ್ ಸ್ಟೋರಿ, ಕಾಮಿಡೀಸ್ ಎಲ್ಲ ತುಂಬ ಇದೆ.
ಹೌದು.
ಹೌದು.
ಕೋಲ, ದೈವದ ಅಂಶ ತುಂಬ ಇದೆ.
ಕೊರಗಜ್ಜದು
ಅಂಡ್ ಈ Kora ಅಂದ್ರೆ ಕೊರಗಜ್ಜ ಅವ್ರ ನೇಮೆ ಅಲ್ವಾ ಅದು?
ಹೌದೌದೌದು.
ಆ ಕಡೆ ಜನಗಳು ನೇಮ್ ಇಡೋದು Kora ಅಂತ.
ಕೊರಗಜ್ಜದ ಫಸ್ಟ್. ಕುಂದಾಪುರ, ಮಂಗಳೂರು ಆ ಕಡೆ ಎಲ್ಲ ಒಂದು ಕೋಲ ಮಾಡ್ತಾರೆ ಕೊರಗಜ್ಜದು. ಕೊರಗಜ್ಜದ ಫಸ್ಟ್ ಎರಡು ಅಕ್ಷರನೇ Kora ಅಂದ್ಬಿಟ್ಟು. ಅದು ಹಳೆಗಾಲದಲ್ಲಿ ಮಾರ ಬೀರ ಅಂತ ಬುಡಕಟ್ಟು ಜನಗಳು ಇಟ್ಕೊಟ್ಟಿದ್ರು. ಅದನ್ನ ಅದ್ರಲ್ಲಿ ತಗೊಂಡು Kora ಅಂತ ಇಟ್ಟಿರೋದು. Kora ಅಂದ್ರೆ ಆ್ಯಕ್ಚುಲಿ ಸೂರ್ಯ, ಶಿವ, ಕೊರಗಜ್ಜ ಆ ಥರ ಹೆಸರು ಬಂದಿರೋದು. ಬಟ್ ನೀವು ಸಿನಿಮಾದಲ್ಲಿ ನೋಡಿದಾಗ ಫುಲ್ಲು ಕೊರಗಜ್ಜನೇ ಇರಲ್ಲ. ಕೆಲವು ಸನ್ನಿವೇಶದಲ್ಲಿ ಬಂದು ಒಂದು ಆಶೀರ್ವಾದ ಮಾಡೋದು ಒಂದು ಜನಕ್ಕೆ. ಈಗ ದೇವ್ರ ಕಷ್ಟ ಬಂದಾಗ ದೇವ್ರ ಹತ್ರ ಹೋಗ್ತೀವಿ ನಾವು ಕೈ ಮುಗಿಯೋಕ್ಕೆ, ಆ ಥರ ಕೆಲವೊಂದು ಸೀನ್ಗಳಲ್ಲಿ ಬಂದು ಬಂದು ಹೋಗುತ್ತೆ.
ಹ್ಮ್ ಹ್ಮ್
ರಿಯಲ್ ಕೋಲ ಮಾಡಿಸಿದ್ರು ಮೂರ್ತಿ ಅಣ್ಣ, ತುಂಬ ಖುಷಿ ಆಗುತ್ತೆ. ಸಿನಿಮಾದಲ್ಲಿ ನೋಡಿದಾಗ ನೀವು ತುಂಬ ಇಷ್ಟಪಡ್ತೀರ ಆ ಲೊಕೇಶನ್, ಆ ಗ್ರೀನರಿ, ಅದು ಅಲ್ಲಿದ್ದಾಗ ನೀವು ಆ ಸಿನಿಮಾ ನೋಡ್ತೀರ, ಸರಿ ನಾನು ಅಲ್ಲಿ ಇರ್ಬೋದಿತ್ತಲ್ಲ ಸಿನಿಮಾದಲ್ಲಿ, ಒಂಥರ ಫೀಲ್ ಆಗುತ್ತೆ ಅದು 100%.
ಅಂಡ್ ಅಲ್ಲಿನ ಹೇಳಿ.
ಇಲ್ಲ ಇಲ್ಲ ಸರ್, ಅದೇ ಆಶೀರ್ವಾದ ಮಾತ್ರ ಅಲ್ಲ, ಬೇರೆ ಒಂದು ಕಂಟೆಂಟು ಇದೆ ಆ್ಯಕ್ಚುಲಿ ಅದಕ್ಕೆ
ಹ್ಞೂ
ಓಕೆ.
ರಿಲೇಟೆಡ್ ಆಗಿ.
ಹ್ಞೂ
ಸೊ ಹಾಗಾಗಿ ಹೋಗುತ್ತೆ.
ಅಲ್ಲಿನ ಒಂದು ಜನರ ಒಂದು ಹಾವಭಾವಗಳನ್ನ ಏನಾದ್ರು ಹೋಗಿ ಮುಂಚೆನೆ ನೋಡಿದ್ದುಂಟಾ? ಸೊ ಹೆಂಗ್ ನಡ್ಕೋತಾರೆ ಅವರು, ಹೆಂಗಿರ್ತಾರೆ, ಯಾವ ತರ ಡ್ರೆಸ್ಗಳು ಹಾಕ್ತಾರೆ, ಅದನ್ನೆಲ್ಲ ಏನಾದ್ರು ನೀವು ಏನಾದ್ರು ಮಾಡಿ?
ಹ್ಞೂ ಇಲ್ಲ, ಇವರು ಮೂರ್ತಿ ಅಣ್ಣಂಗೆ ಗೊತ್ತಿತ್ತು ಅದೆಲ್ಲ ಡ್ರೆಸ್ಸು ಹಾವಭಾವಗಳು. ಯಾಕಂದ್ರೆ ದಿಟ್ಟಳ್ಳಿ ಅಂದ್ಬಿಟ್ಟು ಒಂದು ಅಲ್ಲೊಂದು ಹೋರಾಟ ಮಾಡಿದ್ರು ಅವರು ಅವಾಗ ಗಲಾಟೆ ಆದಾಗ ಅವಾಗೆಲ್ಲ ಗೊತ್ತಿತ್ತು. ಮತ್ತು ರಿಸರ್ಚ್ ಮಾಡಿದ್ರು ಕಾಸ್ಟ್ಯೂಮ್ ಯಾವ ಥರ ಹಾಕೋಬೇಕು. ಈಗ ನನಗಂತೂ ಇಡೀ ಸಿನಿಮಾದಲ್ಲಿ ಆ ಒಂದು ಪಂಚ, ಒಂದು ಚಿಕ್ಕದಾಗಿದ್ದು ಒಂದು ಪಂಚೆ, ಒಂದೇ ಒಂದು ಶರ್ಟು. Charishma ಗೂ ಅಷ್ಟೇ ಒಂದೆರಡು ಶರ್ಟ್ ಬರುತ್ತೆ ಹೇಳಿದ್ರೆ ಅಲ್ಲ, ಅದೇ ಥರ ಅಂದರೆ ಅದೇ ಕ್ಯಾರಿ ಮಾಡಬೇಕು. ಆ ಕಾಡು ಜನಗಳು ನೀವು ನೋಡಿರ್ಬೋದು, ಯಾವುದು ಡ್ರೆಸ್ಸೇ ತೊಗೊಳಲ್ಲ, ಸಿಟಿ ಕಡೆ ಬರಲ್ಲ, ಶಾಪಿಂಗ್ ಮಾಡಲ್ಲ. ಅವ್ರೇನು ಅದೇನು ಡ್ರೆಸ್ ಐತೆ ಅದನ್ನೇ ತಗೋತಾರೆ, ಒಕ್ಕೋತಾರೆ, ಹಂಗೆ ಹಾಕೋತಾರೆ. ನಾವು ಹಂಗೇನೆ ಒಂದು ಚೇಂಜ್ ಮಾಡೋದು, ಅದೇ ಥರ ಬೇರೆದು ಹಾಕೊಳ್ಳೋದು ಅಷ್ಟೇ.
ಹೌದು.
ಸೇಮ್ ಮ್ಯಾನರಿಸಮ್ ಹಂಗೆ ಇತ್ತು. ಬಟ್ ಸಿನಿಮಾದಲ್ಲಿ ಕಮರ್ಷಿಯಲ್ ಮಾಡಿದಾಗ ಸಿನಿಮಾ ಟಿಕ್ಕಾಗಿ ಏನು ಬೇಕು ಅವೆಲ್ಲ ಮಾಡಿದ್ದಾರೆ. ತುಂಬ ಇಷ್ಟಪಡ್ತೀರ ನೀವು ಸಿನಿಮಾ ನೋಡಿದಾಗ. 18ನೇ ತಾರೀಕು ಇದೇ ತಿಂಗಳು ಮಿಸ್ ಮಾಡೋಂಗೆ ಇಲ್ಲ ನೀವು. ಸಾಂಗು ನೀವು ಅನ್ಕೋ ಅಂದರೆ Sunami kitty ಒಂದು ಸಾಂಗ್ ಮಾಡುವ ಹೋಗೋಣ ಅಂತ. ಈ Kora ಟ್ರೈಲರ್ ನೋಡಿದ್ರೆ, ಸಾಂಗ್ ನೋಡಿದ್ರೆ, ಥಿಯೇಟ್ರಿಗೆ ಬರೋಕೆ ಮುಂಚೆ ಅನ್ಕೋತೀರ ಸಿನಿಮಾ ಹೆಂಗಿರ್ಬೋದು ಅಂತ. ನೀವು ಬಂದಾಗ 100% ಅಲ್ಲಿ ತುಂಬ ಇನ್ನೂ ಅಟ್ರಾಕ್ಷನ್ ಆಗ್ತೀರಾ ನೀವು.
ಪಕ್ಕ, ಅದಂತೂ ಪ್ರಾಮಿಸ್ ಮಾಡಿ.
ಅಂಡ್ ಈ ಸಿನಿಮಾದ ಒಂದು ಲೈನ್ ಏನಿದೆ, ಈ ಜನರ ಒಂದು ಸ್ವಲ್ಪ ಕಷ್ಟಗಳೆಲ್ಲ ನಿಮಗೂ ಅದು ಕನೆಕ್ಟ್ ಆಗಿರ್ಬೇಕು ಅಂತಂದ್ರೆ ರಿಯಲ್ ಲೈಫ್ಗೆ.
ಹ್ಞೂ ಹ್ಞೂ ಹೌದು ಸರ್, ರಿಯಲ್ ಲೈಫಲ್ಲಿ ನಾವು ಎಲ್ಲೋ ಒಂದು ಕಡೆ ತರಕಾರಿ ಮಾರ್ಕೊಂಡು ರಿಯಾಲಿಟಿ ಶೋಗೆ ಬಂದು ಮಾರ್ಷಲ್ ಆರ್ಟ್ಸ್ ಕಲ್ತ್ಕೊಂಡು ಏನೋ ಒಂದು ಶೋಗಳು ಮಾಡಿ ಮಧ್ಯದಲ್ಲಿ ಯಾವುದೋ ಒಂದು ಕಾಂಟ್ರವರ್ಸಿಗಳಾದಾಗ ತುಂಬ ಅಂಥ ವ್ಯಕ್ತಿಗದು ಹರ್ಟ್ ಆಗುತ್ತೆ. ಅದನ್ನೆಲ್ಲ ಸೈಡಿಗೆ ಬಿಟ್ಟು ಮುಂದೆ ನುಗ್ಗಬೇಕು ಅನ್ನೋದೇ ಲೈಫಲ್ಲಿ ಆಸೆ ಇರೋದು. ಇಂಡಸ್ಟ್ರಿಲಿ ಇವಾಗ ದೊಡ್ಡ ದೊಡ್ಡ ಸ್ಟಾರ್ಗಳು ನೀವು ತೊಗೊಂಡ್ರು ಯಾರು ಹೊಸದಾಗಿ ಸಿನಿಮಾಗಳು ಮಾಡಿಲ್ಲ. ಸಿನಿಮಾ ಮಾಡೋದಾಗೆಲ್ಲ ಹೊಸಬ್ರೆ ಮಾಡ್ತಾ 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 ಸ್ಟಾರ್ ಆಗಿ ಹೋಗ್ತಾರೆ. ಹಾಗೆ ನಾವು ಈಗ ತಾನೇ ಎಂಟ್ರಿ ಕೊಟ್ಟಿದ್ದೀವಿ, ನೋಡೋಣ, ಜನಗಳ ಆಶೀರ್ವಾದ ಇರ್ಬೇಕು ನಮ್ಮ Kora ಮೇಲೆ. ತುಂಬ ಕಷ್ಟಪಟ್ಟು ಮೂರ್ತಿನ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸಲ್ಲಿ ಎಲ್ರಿಗೂ ಸಾಥ್ ಕೊಟ್ಟಿದ್ದಾರೆ. ಮತ್ತು ಡೈರೆಕ್ಟ್ರು ಅಷ್ಟೇ, ಎಲ್ಲರಿಗೂ ಒಂದು ಒಳ್ಳೆ ಡೆಪ್ತ್ ಕ್ಯಾರೆಕ್ಟರ್ಗಳಿಗೆ ಜೀವ ತುಂಬಿದ್ದಾರೆ. ನಾವು ಅದನ್ನ ಉಳಿಸ್ಕೋಬೇಕಂದ್ರೆ ಎಲ್ಲ ಪ್ರತಿಯೊಂದು ಟೀಮು, ನಮ್ಮ ಟೀಮ್ ಏನಿದೆ Kora ಟೀಮ್ ಎಲ್ಲ ಕಷ್ಟಪಡ್ತಾ ಇದೀವಿ. ಮತ್ತು
ಅಂಡ್ ಫಸ್ಟು ಸಿನಿಮಾ ತಗೊಂಡ್ರೆ ಸ್ವಲ್ಪ ಗ್ಲಾಮರಸ್ ರೋಲ್ ಇದು ಸಡನ್ ಆಗಿ ಸಿಟಿ, ಹೌದು, ಸಡನ್ ಆಗಿ ಡಿ ಗ್ಲಾಮರಸ್ ಅಂದಾಗ
ಹೌದು, ಅದು ಸಿಟಿ, ಅದು ಸಿಟಿ ಕಾನ್ಸೆಪ್ಟ್ ಅದು ಅಲ್ಲಿ
ಹ್ಞೂ
ನಿಮ್ಮ ಮೈಂಡ್ಗೆ ಏನ್ ಬಂತು ಈ ತರ ಒಂದು ಕಾನ್ಸೆಪ್ಟ್, ಈ ತರ ಒಂದು ಬ್ಯಾಕ್ ಡ್ರಾಪ್?
ಡಿ ಗ್ಲಾಮರ್. ಸರ್ ಆ್ಯಕ್ಚುಲಿ ನನಗೆ ಅವರು ಸ್ಟೋರಿ ಹೇಳುವಾಗ ನಂಗೆ ಅರ್ಥ ಆಗಿಲ್ಲ. ಶ್ರೀ ಸರ್ ನನಗೆ ಆಡಿಷನ್ಸ್ ಎಲ್ಲ ಆದಮೇಲೆ ಅದೇ ದಿನ ನನಗೆ ಸ್ಟೋರಿ ಹೇಳಿದರು. ಸೊ ಆವಾಗ ನನಗೇನು ಅರ್ಥ ಆಗಿಲ್ಲ. ಸೊ ನಂಗೆ ಇಷ್ಟೇ ಗೊತ್ತಿದ್ದಿದ್ದು, ಓ ಕಾಡಲ್ಲಿ ಹಿಂಗೆ ಸಕಲೇಶ್ಪುರದಲ್ಲಿ ಶೂಟಿಂಗ್ ಅಂತೆ, ಇಷ್ಟೇ ನನಗೆ ಗೊತ್ತಿದ್ದಿದ್ದು. ಸೊ ಯಾವಾಗ ಹೋಗ್ತಾ ಹೋಗ್ತಾ ಬಂತು ಚಾಲೆಂಜಿಂಗ್ ಆಗೇ ಇತ್ತು ಅದು. ಬಟ್ ಸ್ವಲ್ಪ ಯಾಕಂದರೆ ನಾನು ಸ್ವಲ್ಪ ಕೂರ್ಗಿಂದ ಬಂದಿರೋದ್ರಿಂದ ನನಗೆ ಅಲ್ಲಿ ಅಷ್ಟು ಏನು ಕಷ್ಟ ಆಗಿಲ್ಲ. ನಾನು ಸಿಟಿ ಹುಡುಗಿನೂ ಅಲ್ವಲ್ಲ, ನಾನು ಕೊಡಗಿಂದ ಕಾಫಿ ತೋಟ ಮಧ್ಯೆ ಬೆಳೆದವಳು. ಸೊ ಹಾಗಾಗಿ ಅಷ್ಟು ಕಷ್ಟ ಏನಾಗಿಲ್ಲ. ಬಟ್ ಒಂದೊಂದು ಕಡೆ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು.
ಹ್ಞೂ
ಓಕೆ, ಅದು ಅಂದ್ರೆ ಆ ಒಂದು ಕಂಪ್ಲೀಟ್ ಆಗಿ ಚೇಂಜ್ ಹೋಗ್ಬೇಕಲ್ಲ ನಿಮ್ಗೆ ಪಾತ್ರದಿಂದ ಪಾತ್ರಕ್ಕೆ.
ಹೌದು ಹೌದೌದು ಹೌದು. ಅದು ಆ್ಯಕ್ಚುಲಿ ನನಗೆ ಗೈಡ್ ಮಾಡ್ತಾಯಿದ್ರು ಶ್ರೀ ಸರ್, ಒಂದೊಂದು ವಿಷಯಕ್ಕೂ ಗೈಡ್ ಮಾಡ್ತಾಯಿದ್ರು, ಹಿಂಗೆ ಮಾತಾಡು ಹಂಗೆ ಮಾತಾಡು. ಇವ್ರು ಮಾತ್ರ ಅಲ್ಲದೆ ಮಠ ಸರ್ ಅಂತ ಇದ್ದಾರೆ, ಅವರು ಅಷ್ಟೇ ನನಗೆ ತುಂಬ ಗೈಡ್ ಮಾಡ್ತಾಯಿದ್ರು.
ಹ್ಞೂ
ಯಾವ್ಯಾವ ಪಾತ್ರಕ್ಕೆ ನೀನು ಹೆಂಗೆ ಹೆಂಗೆ ಇರಬೇಕು ಮಾಡು ಮಗಳೇ. ಅವ್ರ ಪಾಪ ಅವ್ರದ್ದು ಎಂತ ಕ್ಯಾಮ್ರಾದಲ್ಲಿ ಇಲ್ಲ ಅಂದರೆ, ಅವರು ಈ ಸೆಟ್ಟಲ್ಲಿ ಇಲ್ಲ ಅಂತಂದರು ಅಲ್ಲಿಂದ ಎಲ್ಲೋ ನಿಂತ್ಕೊಂಡು ಅವ್ರ ಪಾಪ ನೋಡೋರು, ಹಿಂಗೆ ಹಿಂಗೆ ಮಾಡು ಅಂತೆಲ್ಲ ಹೇಳೋರು. ಸೊ ತುಂಬ ಕಲಿಕೆ ಈ.
ಮಠ ಸರ್ ಈ ತರ ಸಿನಿಮಾಗಳು ಇಲ್ಲ ಅಂದ್ರೆ ಸಿನಿಮಾನೇ ಇಲ್ಲ ಅನ್ಸುತ್ತೆ.
ಹ್ಞೂ
ಅಯ್ಯೋ ಏನು ಸರ್ ಅವರು, ನಾನು ಆ್ಯಕ್ಚುಲಿ ಹೇಳಿದ್ದೇನೆ ಅವ್ರಿಗೆ ಏನು ಪಾತ್ರ ಮಾಡಿದ್ರೆ ಅವ್ರಿಗೆ ನಿಜವಾಗ್ಲೂ ಒಂದು ಅವಾರ್ಡ್ ಹೋಗೋದಂತೂ ಸತ್ಯ ಅದು.
ಪ್ರತಿ ಸಿನಿಮಾದಲ್ಲಿ ಈ ತರ ಸಿನಿಮಾಗಳೇ ಇದ್ದೇ ಇರ್ತದೆ.
ಅವರೊಂದು ಪಾತ್ರಕ್ಕೆ ಅವರು ಒಂದೊಂದು ಪಾತ್ರನ ಜೀವಿಸ್ತಾರೆ ಅವರು ಅಲ್ಲಿ ಹೋಗ್ಬಿಟ್ಟು. ಇದೇ ನಾನು ನನ್ನ ಪಾತ್ರ ಮಾಡ್ತಾ ಇದ್ದೀನಿ, ಹೌದು ನಾನು ಅಲ್ಲಿ ಇದ್ಬಿಟ್ಟೆ ನಾನು ಮಾಡ್ತಾ ಇರೋ ಥರ ಅವರು ಫೀಲ್ ಕೊಡ್ತಾರೆ. ಅವರೆಲ್ಲಾದರೂ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಯಾರಿಲ್ಲ ಯಾರು ಬಿಟ್ಟರೆ ಎಲ್ಲರೂ ಬಂದ್ಬಿಟ್ಟು ಗುಂಪು ಕಟ್ಕೊಬಿಡ್ತಾರೆ ಅವ್ರ ಆ್ಯಕ್ಟಿಂಗ್ ನೋಡೋಕ್ಕೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಹೌದು
ಅಂಡ್ ಫೈನಲಿ ಇದನ್ನ ಕೇಳಲೇಬೇಕು, ಈ ಒಂದು ಹೆಸರು ಇಲ್ಲದೆ ನಾವು ಕಂಪ್ಲೀಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು.
ಧ್ರುವ ಸರ್ಜಾ ಸರ್, ಸೊ ಅವರು ಫಸ್ಟಿಂದನೂ ತುಂಬಾ ಹೆಲ್ಪ್
ಹಾಂ
ನಿಜ.
ಮಾಡ್ಕೊಂಡ್ ಬಂದಿದ್ದಾರೆ ಟೀಮ್ಗೆ.
ಹ್ಞೂ
ಸೊ ಅವತ್ತು ರಿಲೀಸ್ ದಿನನೂ ಬಂದಿದ್ರು.
ಹೌದು. ಇಲ್ಲ ಸರ್, ಅವರು ಟೀಸರು, ಸಾಂಗು, ಟ್ರೈಲರ್ಗೆ ಎಲ್ಲ ಕಡೆನೂ ಹೆಲ್ಪ್ ಮಾಡಿದ್ದಾರೆ. ಅವ್ರ ಅಭಿಮಾನಿಗಳು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಟೀಸರ್ ಅವರೇ ಲಾಂಚ್ ಮಾಡಿದ್ದು. ಅವರೊಂದು ಮಾತು ಹೇಳಿದ್ರು ಟೀಸರ್ ಓಪನಿಂಗ್ಗೆ, ಆ ಮೇಕಿಂಗು, ಆ ಸೌಂಡು, ಅದು ನಾವು ಮಾಡಿರೋ ಸ್ಟಂಟ್ಸ್ ಎಲ್ಲ ನೋಡಿ ಸಿನಿಮಾನು ಸಿನಿಮಾ ರಿಲೀಸ್ ಆದ ದಿನ ಸುನಾಮಿ ಥರನೇ ಜನ ಬರ್ತಾರೆ ಅಂತ ಹೇಳಿದ್ರು. ಈ 18ನೇ ತಾರೀಕು ಸುನಾಮಿ ಥರ ಬರೋ ಜನನ ಕಾಯ್ತಾ ಇದ್ದೀನಿ ನಾನು. ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ. ಧ್ರುವ ಸರ್ ಮಾತಾಡಿರೋ ಮಾತುಗಳು, ಅವ್ರ ಇಂಟ್ರೋ ಆಗಿರ್ಬೋದು, ಮತ್ತು ಆನಂದ್ ಗುರೂಜಿ ಅವ್ರು ಆಗಿರ್ಬೋದು, ತುಂಬ ಒಂದಷ್ಟು ಜನ ನಮ್ಮ ಟೀಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದರೆ ಸಿನಿಮಾ ತುಂಬ ಇಷ್ಟ ಆಗಿದೆ ಎಲ್ರಿಗೂ. ಯಾರಿಗೂ ಇಷ್ಟ ಆಗಿಲ್ಲ ಅಂತಲ್ಲ, ಕೆಲವ್ರಿಗೆ ಸಿನಿಮಾ ನೋಡಿದ್ದಾರೆ ಪರ್ಸ್ನಲ್ ಆಗಿ. ನಾವು ಡಿಸ್ಟ್ರಿಬ್ಯೂಟರ್ಗಳು ಮಾಡಿದಾಗ ಅದು ಇದು ಮಾಡಬೇಕಾದ್ರೆ ಎಲ್ಲ ನೋಡಿದ್ರು. ಮತ್ತು ತೆಲುಗು ತಮಿಳಿಗೂ ನಮ್ಮದು ಹಿಂದಿ ರೈಟ್ಸ್ ಆಗಿದೆ, ಸೇಲ್ ಆಗಿದೆ. ತೆಲುಗು ತಮಿಳಿಗೂ ನಮ್ಮ ಸಿನಿಮಾ ನೋಡಿದ ತಕ್ಷಣ ಇಮಿಡಿಯೇಟ್ಲಿ ತೊಗೊಂಡ್ರು. ಯಾರು ಬರಲ್ಲ, ಯಾಕಂದ್ರೆ ಫಸ್ಟ್ ಸಿನಿಮಾ ಆಗಲಿ ನಾನಾಗಲಿ Charishma ಆಗಲಿ ಮಾಡ್ಬೇಕಾದ್ರೆ ಯಾರು ಬಂಡವಾಳ ಹಾಕೋಕೆ ಇಷ್ಟಪಡಲ್ಲ. ಸಿನಿಮಾ ಕಂಟೆಂಟ್ ಚೆನ್ನಾಗಿದೆ, ಒಳ್ಳೆ ಮೇಕಿಂಗ್ ಇದೆ, ಒಳ್ಳೆ ಸ್ಟೋರಿ ಇದೆ, ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ ಇದೆ. ಅದಿದ್ದಾಗ ನೀವೇ ಹೇಳಿದ್ರ ಒಂದು ಮಾತು, ಸಾಂಗ್ ಹಂಗಿರುತ್ತೆ ಅಂತ, ಹಂಗೆ ಸಿನಿಮಾದಲ್ಲೂ ಅವ್ರು ತುಂಬ ಇಷ್ಟಪಟ್ಟರು. ಈಗ ತೆಲುಗು ತಮಿಳಲ್ಲೂ ಸಿನಿಮಾ ರಿಲೀಸ್ ಆಗ್ತಿದೆ.
ಓಕೆ ಮೇಡಮ್, ನಿಮಗೆ ಹೇಗೆ ಅನ್ನಿಸ್ತು ಅವರ ಸಪೋರ್ಟ್ ಎಲ್ಲ ನೋಡಿ, ಫ್ಯಾನ್ಸ್ ಎಲ್ಲ?
ಇಲ್ಲ, ಆ್ಯಕ್ಚುಲಿ ಸರ್ ನಾನು ಹೇಳಬೇಕು ಅಂದರೆ ಇವಾಗ ಒಂದು ನಮ್ಮ ಈಗ Kannada ಇಂಡಸ್ಟ್ರಿಗೆ ಒಬ್ಬರು ಹೀರೋ ಬರ್ತಾ ಇದ್ದಾರೆ ಅಂತಂದರೆ ಎಲ್ಲರೂ ಅವ್ರನ್ನ ಕಾಂಪಿಟೇಟರ್ ಲೆವೆಲಲ್ಲಿ ನೋಡ್ತಾರೆ ಅಲ್ಲ, ಎಲ್ಲರೂ ತಗ್ಸಕ್ಕೆ ನೋಡ್ತಾರೆ, ಅಯ್ಯೋ ನಮ್ಮಿಂದ ನಮ್ಗಿಂತ ಮೇಲೆ ಬರಬಾರ್ದು ಅಂತ. ಬಟ್ ಧ್ರುವ ಸರ್ಜಾ ಸರ್ ಹಂಗಲ್ಲ, ಅವ್ರು ಎಲ್ಲದಕ್ಕೂ ಸಾಂಗ್ ಆಗಲಿ ಟೀಸರ್ಗಾಗಲಿ ಟ್ರೈಲ್ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರಿಗೂ ಒಂದು ಬೈಟ್ಸ್ ಕೊಟ್ಟಿದ್ದಾರೆ ಎಲ್ಲದು. ಸೊ ಏನೋ ಒಂದು ಖುಷಿ ಆಗುತ್ತಲ್ಲ, ಎಷ್ಟೋ ದೊಡ್ಡವರು ಒಂದು ಕಾಂಪಿಟೇಷನ್ ಇಲ್ಲದೆ ತಮ್ಮಂತರ ಬಂದ್ಬಿಟ್ಟು ಸಪೋರ್ಟ್ ಮಾಡೋದು ಇದು ತುಂಬ ರೇರ್ ಸರ್.
ಹೌದೌದು.
ನಮ್ಮನ್ನು ನಾವು ಬೇರೆಯವ್ರನ್ನ ಬೆಳೆಸೋದು ತುಂಬ ಇದು ಎಲ್ಲೊಂದು ಖುಷಿ ಆಗುತ್ತೆ. ಅದಕ್ಕೆ actually thank you sir, thank you so much.
Okay, and 18th ಅಂತಂದ್ರೆ ಇನ್ನೂ IPL ಇದ್ದೇ ಇರುತ್ತೆ. ಸೊ ಏನು ಎಫೆಕ್ಟ್ ಆಗಲ್ಲ ಅಂತ ಅನ್ಕೊಂಡಿದ್ದೀರಾ ಅದು?
IPL ಬಂದ್ಬಿಟ್ಟು ಕ್ರಿಕೆಟ್ ಆಡೋರ್ಗೂ ಸಿನಿಮಾಗೂ ಏನು ಡಿಫೆನ್ಸ್ ಆಗಲ್ಲ ಸರ್.
ಸಂಬಂಧ ಇಲ್ಲ.
ಈಗ ಅಂದ್ರೆ ಈಗ IPL next month, ಈ ಯಾವುದು ಜೂನು ಜುಲೈ ನೆಕ್ಸ್ಟ್ ಮಂತ್ ಮುಗಿಯೋದು.
ಹೌದು.
ಜೂನಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ 18th ಅಂದರೆ ಇನ್ನು 10 ಡೇಸ್ ಹಿಂದೆ ಮುಂದೆ ಇರುತ್ತೆ. ಅಷ್ಟೊತ್ತಿಗೆಲ್ಲ ಮ್ಯಾಚ್ಗಳೇ ಮುಗ್ದೋಗುತ್ತೆ. IPL ಅದೇನು ಅಷ್ಟೊಂದು ಏನೋ ಎಫೆಕ್ಟ್ ಆಗಲ್ಲ ಸರ್. ಸಿನಿಮಾ ನೋಡೋ ಆಡಿಯನ್ಸ್ಗಳು ಏನೇ ಫಂಕ್ಷನ್ ಏನೇ ಇದ್ದು ಸಿನಿಮಾ ನೋಡೇ ನೋಡ್ತಾರೆ, ಬಂದು ಸಪೋರ್ಟ್ ಮಾಡೇ ಮಾಡ್ತಾರೆ.
ಓಕೆ ಸರ್, ಎಸ್, ಒಳ್ಳೇದಾಗಲಿ ನಿಮಗೆ. ಸೊ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀರಾ, ಸೊ ಜನ ಇಷ್ಟಪಟ್ಟು ನೋಡಲಿ ಅಂತ ಕೇಳ್ಕೊತೀನಿ.
ಹೌದು sir, thank you sir, thank you,
so 18th cinema release ಆಗ್ತಿದೆ, ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಂತ ಸೊ ಕೇಳ್ಕೊತೀನಿ. Thank you, thank you.
thank you sir.
Thank you sir.